ಯುದ್ಧಕ್ಕೆ ಹೆದರಿದ ಪಾಕಿಸ್ತಾನ್, ಭಾರತ ಸಜ್ಜಾಗಿದೆ ಯುದ್ಧಕ್ಕೆ. ಪಾಕಿಸ್ತಾನ ಏಕೆ ಲೇಟ್ ಮಾಡ್ತಾ ಇದೆ? ಪಾಕಿಸ್ತಾನ ಯುದ್ಧ ಮಾಡೋಣ ಅಂತ ಆವಾಜ್ ಹಾಕಿತ್ತು. ನೀರು ಬಿಡದಿದ್ರೆ ರಕ್ತ ಹರಿಸ್ತೀವಿ ಅಂತ ಆವಾಜ್ ಹಾಕಿದಂಥ ಪಾಕಿಸ್ತಾನ ಯುದ್ಧ ಮಾಡೋಕೆ ಏಕೆ ಮುಂದೆ ಬರ್ತಾ ಇಲ್ಲ? ಭಾರತ ಇವಾಗಲೇ ಯುದ್ಧ ಮಾಡೋದಕ್ಕೆ ಸಜ್ಜಾಗಿದೆ. ಆದರೆ ಪಾಕಿಸ್ತಾನ ಯುದ್ಧಕ್ಕೆ ಹೆದರಿ ವಿವಿಧ ದೇಶಗಳಿಗೆ ಬೇಡಿಕೊಳ್ತಾ ಇದೆ, ನಮ್ಮನ್ನು ಹೇಗಾದರೂ ಮಾಡಿ ಕಾಪಾಡಿ, ಭಾರತ ನಮ್ಮನ್ನು ಸರ್ವನಾಶ ಮಾಡ್ತಾ ಇದೆ, ಹೇಗಾದರೂ ಮಾಡಿ ಈ ಒಂದು ಯುದ್ಧದಿಂದ ನಮ್ಮನ್ನು ಕಾಪಾಡಿ ಅಂತ ಬೇಡಿಕೊಳ್ತಾ ಇದೆ ಪಾಕಿಸ್ತಾನ. ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲೇಬೇಕು ಅಂತ ಭಾರತ ಸಜ್ಜಾಗಿದೆ. ಜೊತೆಗೆ ಭಾರತದಲ್ಲಿರುವಂತಹ ಸೈನಿಕರು ಕೂಡ ಇವಾಗ ಗಡಿಯಲ್ಲಿ ಕಾಯ್ದು ಕುಳಿತಿದ್ದಾರೆ. ಯುದ್ಧ ನಾವು ಮಾಡೇ ಮಾಡ್ತೀವಿ, ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೇ ಕಲಿಸ್ತೀವಿ ಅಂತ ಭಾರತ ಸಜ್ಜಾಗಿದೆ. ಪದೇ ಪದೇ ಭಾರತೀಯರನ್ನ ಪಾಕಿಸ್ತಾನವು ಕೆಣಕ್ತಾ ಇರೋದು ಇವಾಗ, ಅದರಲ್ಲೂ ವಿಶೇಷವಾಗಿ ಇವಾಗ ಕಾಶ್ಮೀರದಲ್ಲಿ ನಡೆದಂತಹ ಪ್ರವಾಸಿಗರನ್ನ ಕೊಂದಿತ್ತು. ಇವಾಗ ಇಂಡಿಯಾ ಇದಕ್ಕೆ ಪ್ರತೀಕಾರವಾಗಿ ಯುದ್ಧಕ್ಕೆ ಸಜ್ಜಾಗಿದೆ. ಆದರೆ ಪಾಕಿಸ್ತಾನ ಹೆದರಿ ಹಿಂದೆ ಹೋಗ್ತಾ ಇದೆ. ಪಾಕಿಸ್ತಾನಕ್ಕೆ ಯುದ್ಧ ಮಾಡಲು ತಯಾರಿಲ್ಲ. ಆದರೆ ಬಾಯಿ ಮಾತಲ್ಲಿ ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಪಾಕಿಸ್ತಾನ ಜಂಬವನ್ನು ಕೊಚ್ಕೊಳ್ತಾ ಇದೆ ಹೊರತು ಭಾರತದ ವಿರುದ್ಧ ತೊಡೆತಟ್ಟಿ ನಿಲ್ಲೋದಕ್ಕೆ ತಾಕತ್ತಿಲ್ಲ ಅಂತಲೇ ಹೇಳ್ಬೋದು. ವಿವಿಧ ದೇಶಗಳ ಹತ್ರ ಹೋಗ್ತಾ ಇದೆ. ಇವಾಗಲೇ ಅಮೇರಿಕದ ಕಡೆಗೂ ಕೂಡ ಹೋಗಿ ಪಾಕಿಸ್ತಾನ ಕೇಳಿಕೊಂಡಿದೆ. ಆದರೆ ಅಮೇರಿಕ ಇದಕ್ಕೆ ಸಹಾಯ ಮಾಡಿಲ್ಲ. ಅಷ್ಟಲ್ಲದೆ ಬೇರೆ ದೇಶಗಳು ಕೂಡ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇಲ್ಲ. ಹಾಗಾಗಿ ಪಾಕಿಸ್ತಾನಕ್ಕೆ ನಡುಕ ಶುರುವಾಗಿದೆ. ಭಾರತಕ್ಕೆ ಸಾಕಷ್ಟು ರಾಷ್ಟ್ರಗಳು ಇವಾಗಲೇ ಕೈಯನ್ನು ಜೋಡಿಸಿದ್ದಾವೆ. ಹಾಗಾದರೆ ಪಾಕಿಸ್ತಾನ ಯುದ್ಧ ಮಾಡುತ್ತಾ ಅಥವಾ ಇಲ್ವಾ? ಇಂಡಿಯಾ ಯಾವತ್ತಿದ್ರೂ ಸಜ್ಜಾಗಿ ನಿಂತಿದೆ. ಪಾಕಿಸ್ತಾನಕ್ಕೆ ನಡುಕ ಶುರುವಾಗಿದೆ ಅಂತಲೇ ಹೇಳ್ಬೋದು.